ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣ ಹಾಕೋದು ಗ್ಯಾರಂಟಿ.
ಈವರೆಗೆ ಜಿಹಾದಿಗಳು, ಪಾಕಿಸ್ತಾನಕ್ಕೆ ಹೋಗಬೇಕಾದವರು, ನೇಣಿಗೆ ಕೊಡಬೇಕಾದವರು, ದೇಶದ್ರೋಹಿಗಳು ಎಂಬೆಲ್ಲ ಪದಗಳನ್ನ bjp ಮತ್ತು ಸಂಘ ಪರಿವಾರ ಮುಸ್ಲಿಮರಿಗೆ ಬಳಸ್ತಾ ಇತ್ತು. ಇದೀಗ ಅದೇ ಭಾಷೆಯನ್ನ congress ನಾಯಕರು ರೂಢಿಸಿಕೊಂಡಿರೋ ಹಾಗಿದೆ. Shrirangapattana ದ congress ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರು ಸಂಘ ಪರಿವಾರದ ಭಾಷೆಯಲ್ಲಿ ಮುಸ್ಲಿಮರ ಬಗ್ಗೆ ಮಾತನಾಡಿದ್ದಾರೆ. ಸರ್ಕಾರಿ ಭೂಮಿಯನ್ನ ಸಾಬ್ರಿಗೆ ಮಾಡಿದ್ರೆ ಅಂತಹ ಅಧಿಕಾರಿಗಳನ್ನ ನೇಣಿಗೆ ಹಾಕುವುದು ಗ್ಯಾರಂಟಿ ಎಂದವರು ಹೇಳಿದ್ದಾರೆ. ಮಹದೇವಪುರದಲ್ಲಿ ಅಧಿಕಾರಿಗಳ ಜೊತೆ ನಡೆದ ಸಭೆಯಲ್ಲಿ ಅವರು ಈ ಮಾತು ಆಡಿದ್ದಾರೆ.
ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ, ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿಮಗೂ ಗೊತ್ತು ನಿಮಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣ ಹಾಕೋದು ಗ್ಯಾರಂಟಿ.
ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡುವ ಮುಸ್ಲಿಮರು ಬಗರ್ ಹುಕುಂ ಯೋಜನೆಯಡಿ ಅರ್ಜಿ ಸಲ್ಲಿಸಿ ತಮ್ಮ ಹೆಸರಿಗೆ ಜಮೀನು ನೋಂದಣಿ ಮಾಡುವಂತೆ ಅಧಿಕಾರಿಗಳೊಂದಿಗೆ ಕೋರಿಕೊಂಡಿದ್ದರು. ಆದರೆ ಸರ್ಕಾರಿ ಅಧಿಕಾರಿಗಳು ಮುಸ್ಲಿಮರಿಗೆ ಅಕ್ರಮವಾಗಿ ಖಾತೆ ಮಂಜೂರು ಮಾಡ್ತಾ ಇದ್ದಾರೆ ಎಂದು ಕೆಲ ರೈತರು ದೂರು ನೀಡಿದ್ದರು ಎಂದು ಹೇಳಲಾಗಿದೆ. ಈ ಹಿನ್ನೆಲೆಯಲ್ಲಿಯೇ ಶಾಸಕರು ಈ ಗ್ಯಾರಂಟಿ ಯೋಜನೆಯನ್ನು ಘೋಷಿಸಿದ್ದಾರೆ. ಅಕ್ರಮವಾಗಿ ಯಾವುದೇ ಭೂಮಿಯನ್ನ ಅಧಿಕಾರಿಗಳು ಮಂಜೂರು ಮಾಡುವುದು ತಪ್ಪು, ಆದರೆ ಅದನ್ನ ಪ್ರಶ್ನಿಸುವುದಕ್ಕೂ ಒಂದು ಕ್ರಮ ಇದೆ. ಅಲ್ಲದೆ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡ್ತಾ ಇರುವವರು ಸಾಬ್ರು ಮಾತ್ರವಾ? ಬಗರ್ ಹುಕುಂ ಯೋಜನೆಯಡಿ ಉಳುಮೆ ಮಾಡುತ್ತಿರುವವರಲ್ಲಿ ಸಾಬರ ಹೊರತಾದ ಧರ್ಮೀಯರು ಇಲ್ವೇ? ಸಾಬ್ರಿಗೆ ಜಮೀನು ಮಂಜೂರು ಮಾಡಿದರೆ ಮಾತ್ರ ಯಾಕೆ ಅಧಿಕಾರಿಗಳಿಗೆ ನೇಣು ಶಿಕ್ಷೆ? ಸಾಬರದಲ್ಲದವರಿಗೂ ಈ ನೇಣು ಶಿಕ್ಷೆ ವಿಧಿಸುವೆ ಎಂದು ಅವರು ಘೋಷಿಸಬೇಕಲ್ವೇ? ಇಲ್ಲಿ ಸಮಸ್ಯೆ ಏನಂದ್ರೆ ಸಾಬ್ರನ್ನ ಕೆಟ್ಟವರು, ವಂಚನೆ ಮಾಡುವವರು, ಜಿಹಾದಿಗಳು ಎಂದೆಲ್ಲ ಸಂಘ ಪರಿವಾರ ಪ್ರಚಾರ ಮಾಡಿದ ಪ್ರಭಾವ ಈ ಶಾಸಕರ ಮೇಲಿದೆ. ಆ ಪ್ರಭಾವದಿಂದಲೇ ಅವರು ಈ ಮಾತನ್ನ ಆಡಿದ್ದಾರೆ. ಅವರು ಹೇಳಬೇಕಾಗಿದ್ದು ಏನಂದ್ರೆ, ಸರ್ಕಾರಿ ಭೂಮಿಯನ್ನ ಯಾರಿಗೂ ಅಕ್ರಮವಾಗಿ ಮಂಜೂರು ಮಾಡಬಾರದು, ಹಾಗೆ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುತ್ತೇನೆ ಎಂದವರು ಹೇಳಬೇಕಿತ್ತು. ಆದರೆ ಅವರು ನಿರ್ದಿಷ್ಟವಾಗಿ ಸಾಬ್ರನ್ನ ಮಾತ್ರ ಎತ್ತಿ ಹೇಳಿದ್ದಾರೆ. ಆ ಮೂಲಕ ಸಾಬ್ರು ವಂಚನೆ ಮಾಡಿ ಭೂಮಿ ನೋಂದಣಿ ಮಾಡಿಕೊಳ್ಳುವ ಸಮುದಾಯ ಎಂದು ಸಾರ್ವಜನಿಕವಾಗಿ ಬಿಂಬಿಸಿದ್ದಾರೆ. ಇದು ಸಂಘ ಪರಿವಾರದ ಭಾಷೆ. ಅವರೊಂದಿಗೆ ಸಹವಾಸ ಇಟ್ಟುಕೊಂಡ ಅಥವಾ ಅವರ ಚಟುವಟಿಕೆಗಳಿಂದ ಪ್ರಭಾವಿತಗೊಂಡ ಶಾಸಕ ಮಾತ್ರ ಇಂತಹ ಮಾತನ್ನ ಹೇಳಬಲ್ಲ. congress ನಲ್ಲಿರುವ ಹೆಚ್ಚಿನ ಶಾಸಕರು, ಸಂಸದರು ಮತ್ತು ಕಾರ್ಯಕರ್ತರು ಹಗಲು congress, ರಾತ್ರಿ RSS ಎಂದು ಹೇಳುವುದಿದೆ. ಅದನ್ನ ಬರೇ ಆರೋಪವಾಗಿ ಕಂಡವರಿಗೆ ಈ ರಮೇಶ್ ಬಂಡಿಸಿದ್ದೇಗೌಡ ಅವರು ಸಾಕ್ಷ್ಯವನ್ನು ಒದಗಿಸಿದ್ದಾರೆ. ಹಗಲಲ್ಲೇ ತಾನು ಸಂಘ ಪರಿವಾರದ ಭಾಷೆಯಲ್ಲೇ ಮಾತನಾಡಬಲ್ಲೆ ಎಂದು ಸಾಧಿಸಿ ತೋರಿಸಿದ್ದಾರೆ.
ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ, ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿಮಗೂ ಗೊತ್ತು ನಿಮಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣ ಹಾಕೋದು ಗ್ಯಾರಂಟಿ.
ಇಂಥವರ ಬಗ್ಗೆ Congress ಹೈಕಮಾಂಡ್ ಕ್ರಮ ಕೈಗೊಳ್ಳಬೇಕು. ಅವರಿಗೆ ಭಾಷಾ ಬಳಕೆಯನ್ನ ಮಾತ್ರ ಕಲಿಸಬೇಕಾದದ್ದಲ್ಲ, ದ್ವೇಷ ಭಾಷಣಗಳಿಂದ ಹೇಗೆಲ್ಲ ಪ್ರಭಾವಿತವಾಗಬಾರದು ಎಂಬುದನ್ನು ಕೂಡ ತಿಳಿಸಬೇಕು. ಪೊಲೀಸರು ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ಕೋಮು ಸಾಮರಸ್ಯದ ಪಾಠವನ್ನು ಸರ್ಕಾರ ಹೇಳುವುದಕ್ಕಿಂತ ಮೊದಲು ತನ್ನದೇ ಶಾಸಕರು ಮತ್ತು ಕಾರ್ಯಕರ್ತರಿಗೆ ಕೋಮು ಸಾಮರಸ್ಯದ ಪಾಠವನ್ನು ಹೇಳಬೇಕು. ಯಾವುದೇ ದ್ವೇಷ ಭಾಷಣ ಅದು ಹೇಗೆಲ್ಲ ಕಾರ್ಯಾಚರಿಸುತ್ತದೆ, ಅದು ಹೇಗೆಲ್ಲ ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ ಎಂಬುದನ್ನು Congress ಹೈಕಮಾಂಡ್ ತನ್ನ ಶಾಸಕರಿಗೆ, ಕಾರ್ಯಕರ್ತರಿಗೆ ತಿಳಿಸುವ ಕಾರ್ಯಾಗಾರ ನಡೆಸಬೇಕು. ಇಲ್ಲದಿದ್ರೆ ಅಧಿಕಾರಿಗಳನ್ನ ಬಿಡಿ, ಮುಂದೆ ಸಾಬ್ರನ್ನೇ ನೇಣಿಗೇರಿಸುತ್ತೇನೆ ಎಂದು ಹೇಳುವ ಜನಪ್ರತಿನಿಧಿಗಳು Congress ನಲ್ಲಿ ಹುಟ್ಟಿಕೊಂಡಾರು. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.